ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಈ ಈ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಜಮಾ ಕೂಡ ಆಗಿದೆ. ಸೊ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ ನಮ್ಗಿನ್ನೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ. ಆದರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವೇ ಬರೋದು ಸ್ಟಾಪ್ ಆಗಿದೆ ಕೂಡ ಹೌದು. 20ನೇ ಕಂತು ಆದ್ಮೇಲೆ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿಡಿಯೋನ ತಿಳಿಸ್ಕೊಡ್ತೀನಿ, ಫಸ್ಟಿಂದ ಕೊನೆವರೆಗೂ ನೋಡಿ. ದಯವಿಟ್ಟು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗೋದಿಲ್ಲ, ಹಾಗಾಗಿ ಫಸ್ಟಿಂದ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ನನ್ನ ಚಾನಲ್ಗಳನ್ನ ಫಾಲೋ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಈ ಯೋಜನೆಯಡಿಯಲ್ಲಿ ಕೋಟ್ಯಾಂತರ ಜನ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಈ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಸಾಕಷ್ಟು ಜನರಿಗೆ ನಾನಾ ರೀತಿಯ ಕೆಲಸಗಳ ಕಾರ್ಯಗಳಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವರಿಗೆ ಟ್ಯಾಬ್ಲೆಟ್ಗಳಿಗಾದ್ರೆ, ಕೆಲವರಿಗೆ ಮನೆಯ ಮೇಂಟೈನ್ ಮಾಡಲಿಕ್ಕೆ, ಮಕ್ಕಳಿಗೆ ಟ್ಯೂಷನ್ ಫೀಸ್ ಕಟ್ಟಲಿಕ್ಕೆ, ಅಥವಾ ಚಿಕ್ಕ ಹಣವನ್ನ ಎಲ್ಲ ಜೋಡಿಸಿಟ್ಕೊಂಡು ಚಿಕ್ಕದಾಗಿರುವಂಥ ಒಂದು ಗೋಲ್ಡು ಅಥವಾ ಸಿಲ್ವರನ್ನ ಪರ್ಚೇಸ್ ಮಾಡಲಿಕ್ಕೂ ಕೂಡ ಸಹಾಯ ಆಗಿದೆ. ಇನ್ನು ಕೆಲವರು ಮನೆಗೆ ಬೇಕಾಗುವಂಥ ಉಪಕರಣಗಳಾಗಲಿ, ಜೊತೆಗೆ ದಿನಸಿ ಸಾಮಗ್ರಿಗಳಾಗಲಿ, ಅಥವಾ ಡ್ರೆಸ್ಗಳಾಗಲಿ, ಅಥವಾ ಬೇರೆ ಬೇರೆ ಒಳ್ಳೆ ಕೆಲಸಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಿಟ್ಟಿರುವಂಥ 5 ಗ್ಯಾರಂಟಿಗಳು ಕೂಡ ಬಹಳ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಶಕ್ತಿ ಯೋಜನೆ ಅಂತ ಹೇಳಿ ಉಚಿತ ಬಸ್ ಪ್ರಯಾಣ ಏನ್ ಬಿಟ್ರು, ಈ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ರೀತಿಯಲ್ಲಿ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಒಂದಾಗಿ ಫ್ರೀಯಾಗಿ ಬೇರೆ ಬೇರೆ ಊರುಗಳನ್ನ ನೋಡ್ಲಿಕ್ಕೆ, ಅಥವಾ ದೇವಸ್ಥಾನಗಳನ್ನ ಓಡಾಡ್ಲಿಕ್ಕೆ, ಅಥವಾ ಸ್ಕೂಲು ಕಾಲೇಜ್ಗಳಿಗೆ ಕೆಲಸಗಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಮಟ್ಟಿಗೆ ಹೆಲ್ಪ್ಫುಲ್ ಆಗಿದೆ. ಇನ್ನು ಇಲ್ಲಿ ಬಸ್ಗಳ ವಿಚಾರಕ್ಕೆ ಬರೋದಾದ್ರೆ ಸಾಕಷ್ಟು ಸ್ಟೂಡೆಂಟ್ಗಳು ಇದರಿಂದ ಬೇಸತ್ತು ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಬಸ್ ತುಂಬಾ ರಶ್ ಇರುತ್ತೆ, ನಮಗೆ ಟ್ರಾವೆಲ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಖಂಡಿತ ಹೌದು, ಇದು ಸಾಕಷ್ಟು ಊರುಗಳಲ್ಲಿ ಈ ತರ ಘಟನೆಗಳು ನಡೆದಿರುತ್ತೆ. ಯಾಕಂದ್ರೆ ಅಲ್ಲಿ ಸರಿಯಾದ ಟೈಮ್ಗಳಿಗೆ ಬಸ್ ಇರೋದಿಲ್ಲ. ಇನ್ನೊಂದೇನಂತಂದ್ರೆ ಕಡಿಮೆ ಗೌರ್ಮೆಂಟ್ ಬಸ್ಗಳನ್ನ ಬಿಟ್ಟಿರ್ತಾರೆ, ಪ್ರೈವೇಟ್ ಬಸ್ಗಳಿಗೆ ಹೋಗ್ಲಿಕ್ಕೆ ಹಿಂಜರಿತಾ ಇರ್ತಾರೆ. ಈಗ ಕಾಲೇಜ್ಗಳು ಬೇಗನೆ ಪ್ರಾರಂಭವಾಗೋದ್ರಿಂದ, ಗೌರ್ಮೆಂಟ್ ಬಸ್ಗಳು ಬೇಗ ಇರೋದ್ರಿಂದ ಎಲ್ಲರೂ ಕೂಡ ಗೌರ್ಮೆಂಟ್ ಬಸ್ಗಳಿಗೆ ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ ಡಿಪೆಂಡ್ ಆಗಿರ್ತಾರೆ. ಸೀಟ್ಗಳು ಸಿಗೋದಿಲ್ಲ, ಅಥವಾ ನೀವು ನೋಡ್ಬೋದು ಮೆಟ್ಲು ಮೇಲ್ಗಡೆ ನಿಂತ್ಕೊಂಡು ಬರುವಂಥದ್ದು ಸಾಕಷ್ಟು ಈ ಥರ ನಿಮ್ಮ ಸುತ್ತಮುತ್ತ ಆಗಿರ್ಬೋದು, ಅಥವಾ ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಇದು ಕಣ್ಣಾರೆ ಕಂಡಿರುವಂಥ ಕೆಲವೊಂದಿಷ್ಟು ದೃಶ್ಯಗಳಾಗಿರುತ್ತೆ. ಇದರಿಂದ ಸಾಕಷ್ಟು ವಿದ್ಯಾರ್ಥಿಗಳು ಸ್ಟ್ರೈಕ್ಗಳನ್ನು ಮಾಡಿದ್ರು ಅಥವಾ ಬೇರೆ ಬೇರೆ ಪಕ್ಷದವರು ಕೂಡ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಾಗಿ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಶಕ್ತಿ ಯೋಜನೆ ಆಗಿರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಫ್ರೀ ಕರೆಂಟ್ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಿಂದ ಸಾಕಷ್ಟು ಉಪಯೋಗ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದು ಕಂಟಿನ್ಯೂ ಆಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಉಪಯೋಗ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಕೆಲಸದ ವಿಚಾರಕ್ಕೆ ಬಂದ್ರೆ ಕಡಿಮೆ ಮಟ್ಟಿಗೆ ಸಂಬಳವನ್ನ ತಗೊಂತಾ ಇರೋರಿಗೆ ಬಸ್ ಚಾರ್ಜ್ ಅಥವಾ ಬಸ್ ಪಾಸ್ ಉಳಿಯುತ್ತೆ ಅಂತಾನೆ ಹೇಳ್ಬೋದು. ಇನ್ನು ದೇವಸ್ಥಾನಗಳು ಅಥವಾ ರಿಲೇಷನ್ ಮನೆಯನ್ನ ಓಡಾಡುವಂಥವರಿಗೆ ಈ ಒಂದು ಕಾರಣಗಳಿಂದ ಸಾಕಷ್ಟು ದೇವಸ್ಥಾನಗಳನ್ನ ಮಹಿಳೆಯರು ಮನೆಯಲ್ಲೇ ನಾವು ಸೀಮಿತ ಅನ್ನೋರು ಸಾಕಷ್ಟು ದೇವಸ್ಥಾನಗಳನ್ನ ನೋಡಿದ್ರು ಅನ್ನೋದು 100% ನಿಜವಾದ ಮಾತು ಅಂತ ಕೂಡ ಹೇಳ್ಬೋದು. ಆ ವಿಚಾರವನ್ನ ಹೊರತುಪಡಿಸಿ ಈಗ ಕೇಂದ್ರ ಸರ್ಕಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮೋದಿಜಿಯವರ ಕಡೆಯಿಂದ ಕೂಡ 2000 ರೂಪಾಯಿ ಹಣ ಬರ್ತಾ ಇದೆ. ಈ 2000 ಹಣ ಯಾಕೆ ಬರ್ತಾ ಇದೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರುವಂತ ವಿಚಾರ. ಯಾರೆಲ್ಲ ಅರ್ಜಿಯನ್ನ ಹಾಕಿ ಈಗಾಗಲೇ 2000 ಹಣವನ್ನ ಪಡ್ಕೊಂತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಮನದಟ್ಟಾಗಿದೆ. ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣದ ಜೊತೆಗೆ 2000 ಹಣವೂ ಕೂಡ ನಿಮ್ಮ ಕೈ ಸೇರಲಿದೆ ಅಂತಾನೆ ಹೇಳ್ಬೋದು. ಈ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣವನ್ನ ಈಗಾಗಲೇ ಸಕ್ಸಸ್ಫುಲಿ ಆಗಿ ಹಣವನ್ನ ಖಾತೆಗಳಿಗೆ ಜಮಾ ಮಾಡಿದ್ದಾರೆ. 23ನೇ ಕಂತಿನ ಹಣವನ್ನ ಇವತ್ತು ರಿಲೀಸ್ ಮಾಡ್ತೀವಿ, ನಾಳೆ ರಿಲೀಸ್ ಮಾಡ್ತೀವಿ, ಅಥವಾ ನಾಡ್ದು ರಿಲೀಸ್ ಮಾಡ್ತೀವಿ, ಇವತ್ತು ರಿಲೀಸ್ ಮಾಡ್ತೀವಿ ಅಂತ ದಿನ ಬೈ ದಿನ ದಿನವನ್ನ ಮುಂದಾಕ್ತಾನೆ ಇದ್ದಾರೆ ಹೊರತು ಕರಿಯಾದ ಸಮಯಕ್ಕೆ ಹಣ ಜಮಾ ಆಗ್ತಾ ಇಲ್ಲ ಅನ್ನೋದು ಎಲ್ಲರ ಪ್ರಶ್ನೆ. ಆದ್ರೆ ಹಣವನ್ನ ಹಾಕ್ತಾ ಇದ್ದೀವಿ ಅಂತ ಹೇಳಿ ಈಗಾಗಲೇ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಇದೇ ಜಿಲ್ಲೆಗೆ ಫಸ್ಟ್ ಬರುತ್ತೆ, ಇದೇ ಜಿಲ್ಲೆಗೆ ಸೆಕೆಂಡ್ ಬರುತ್ತೆ ಅಂತ ನಾನು ಹೇಳಕ್ ಹೋಗಲ್ಲ. ಈಗ ಬೆಂಗಳೂರಂದ್ರೆ ಬೆಂಗಳೂರಲ್ಲಿರುವಂತಹ ಕೆಲವೊಂದಿಷ್ಟು ಜನಕ್ಕೆ ಇವತ್ತು ಬಂದ್ರೆ ಕೆಲವೊಂದಿಷ್ಟು ಜನಕ್ಕೆ ನಾಳೆ ಬರುತ್ತೆ. ಇದು ಸರ್ವರ್ ಇಶ್ಯೂ ಆಗಿರ್ಬೋದು ಅಥವಾ ಸರ್ಕಾರದಿಂದ ಇರುವಂತಹ ಇಷ್ಟು ಜನಕ್ಕೆ ಇಷ್ಟು ಹಣಗಳನ್ನ ಬಿಡುಗಡೆ ಮಾಡಬೇಕು ಅಂತ ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಗಳಾಗಿರ್ಬೋದು. ಆದ್ರೆ ಹಣ ಬರೋದೇ ಇಲ್ಲ ಅನ್ನೋದು ಖಂಡಿತವಾದ ಸುಳ್ಳುವಾದ ಮಾತು. ಜೊತೆಗೆ ತುಂಬಾ ಜನರ ಗೃಹಲಕ್ಷ್ಮಿ ಯೋಜನೆ ಹಣ 20ನೇ ಕಂತು ಹಣವನ್ನ ಪಡ್ಕೊಂಡು ಅಥವಾ 19, 18 ಕಂತಿನ ಹಣವನ್ನ ಪಡ್ಕೊಂಡು ತುಂಬಾ ಜನಕ್ಕೆ ಕ್ಯಾನ್ಸಲ್ ಆಗಿದೆ ಯೋಜನೆ ಅಂತಾನೆ ಹೇಳ್ಬೋದು. ಈ ವಿಚಾರಕ್ಕೆ ಬರೋದಾದ್ರೆ ನೀವು IT return file ಮಾಡ್ತಾ ಇದ್ದಲ್ಲಿ ಖಂಡಿತವಾಗ್ಲೂ ನಿಮಗೆ ಹಣ ಸಿಗೋದಿಲ್ಲ ಅನ್ನೋದು ಸ್ಪಷ್ಟೀಕರಣ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಹಾಗೇನೆ ಮೋದಿ ಸರ್ಕಾರದಿಂದ ಕೂಡ ಅಂದ್ರೆ ಕೇಂದ್ರ ಸರ್ಕಾರದಿಂದ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಯ 2000 ಹಣದ ಜೊತೆಗೆ ಇನ್ನೂ 2000 ಹಣ ನಿಮ್ಗೆ ಕೈಗೆ ಸೇರಿದೆ ಅಂತಲೇ ಹೇಳ್ಬೋದು. ಈಗೆಲ್ಲ ಯಾರೆಲ್ಲ ಅರ್ಜಿಯನ್ನು ಹಾಕಿ ಹಣವನ್ನ ಪಡ್ಕೊತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಒಂದು 2000 ಪ್ಲಸ್ 2000 ಅಂದರೆ 4000 ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಆಧಾರ್ ಕಾರ್ಡ್ ಇರುವಂಥವ್ರು, 10 ವರ್ಷ ಮೇಲ್ಪಟ್ಟಿರುವವರು ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸಿ. ಇಲ್ಲವಾದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಮುಂದಿನ ದಿನಗಳಲ್ಲಿ ಪಡ್ಕೊಳ್ಲಿಕ್ಕೆ ಕಷ್ಟ ಆಗ್ಬೋದು ಅನ್ನೋದು ಮನದಟ್ಟಿರಲಿ ಸ್ನೇಹಿತರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು 2500 ಮಾಡ್ತಾರಂತೆ, 3000 ಮಾಡ್ತಾರಂತೆ, ಹೌದಾ ಅಂತ ಕೇಳ್ಬೋದು. ಈ ವಿಚಾರವನ್ನ ಆಗಾಗಲೇ ಕಾಂಗ್ರೆಸ್ ಸರ್ಕಾರ ಒಂದು ವಿಚಾರಣೆಯಲ್ಲಿ ಹೇಳಿದೆ. ಏನಂತ ಅಂದರೆ, ನಾವು ಮುಂದಿನ ದಿನಗಳಲ್ಲಿ ಅಂದರೆ ಮುಂಬರುವ ಎಲೆಕ್ಷನ್ಗಳಲ್ಲಿ ನಾವೇನಾದರೂ ಪುನಃ ಗೆದ್ದರೆ 2500ನೋ ಅಥವಾ 3000 ಮಾಡ್ತೀವಿ ಅಂತ. ಬಟ್ ಈಗಲಿಂದನೇ 2500 3000 ಖಂಡಿತ ಬರೋದಿಲ್ಲ. ಇದನ್ನು ಯಾರೂ ಕೂಡ ಟ್ರಸ್ಟ್ ಮಾಡೋಕೆ ಹೋಗ್ಬೇಡಿ, ನಂಬಕ್ಕೆ ಹೋಗ್ಬೇಡಿ, ಅಥವಾ ಸುತ್ತಮುತ್ತಲಿನ ಜನರು ಯಾರು ಹೇಳಿದ್ರು ಕೂಡ ಕೇಳಕ್ಕೆ ಹೋಗ್ಬೇಡಿ. ಈ ವಿಚಾರವನ್ನು ಇಟ್ಕೊಂಡು ಬ್ಯಾಂಕಿಗೆ ನೀವು ಸುಮ್ಮನೆ ಹೋದ್ರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಟ್ಯಾಕ್ಸ್ ಪೇಯರ್ ಅಲ್ಲ ಅಂದರೆ ಖಂಡಿತವಾಗ್ಲೂ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದು ಒಂದು ಸ್ಪಷ್ಟೀಕರಣವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರೂ ಕೂಡ ಕೇಳ್ಕೊತ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರು ಕೂಡ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಮುಂಬರುವ ವಿಡಿಯೋಗಳಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ. Thank you.